ಸರ್ಕಾರ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಅಕ್ರಮ ಸಕ್ರಮ ಯೋಜನೆ ಬಂದ್ ಮಾಡಿದಾಗಿಂದ ನಮ್ಮ ರೈತರು ನೀರಾವರಿ ಮಾಡ್ಬೇಕು ಬೇಡ ಅಂತಂದು ಬಹಳಷ್ಟು ಬಂದ್ಲಿಕ್ಕೆ ಇದಕ್ಕೆ ತೆರೆ ಹೇಳುವ ಕೆಲಸನ ನಮ್ಮ ರೈತ ಸಂಘ ಮಾಡಿದ್ವಿ ಏನ್ ಮಾಡೈತಪ್ಪ ಅಂದ್ರೆ ಆರ್ ಆರ್ ನಂಬರ್ ತಗೊಳೋದು ಹೆಂಗೆ ಆರ್ ಆರ್ ನಂಬರ್ ತಗೊಂಡಿದ್ಮೇಲೆ ಟಿ ಸಿ ಕಲೆಕ್ಷನ್ ತಗೊಳೋದು ಹೆಂಗೆ ಟಿ ಸಿ ಕಲೆಕ್ಷನ್ ತಗೊಂಡಿದ ಮೇಲೆ ಕಂಬ ವೈರು ಮತ್ತು ಹೊಸ ಟಿ ಸಿ ಕಲೆಕ್ಷನ್ ತಗೊಳೋದು ಹೆಂಗೆ ಅನ್ನಂಥ ವಿಚಾರನ ರೈತ ಮುಖಂಡರು ಮತ್ತು ಅಧಿಕಾರಿಗಳು ಮಾತನಾಡಿರ್ತಕ್ಕಂಥ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಕಾರಣ ರೈತರು ಈ ವಿಡಿಯೋನ ಎಲ್ಲಿಯೋ ಸರಿಸಂಗೆ ಸಂಪೂರ್ಣ ವಿಡಿಯೋ ನೋಡಿದ್ರೆ ತಮಗೆ ಮಾಹಿತಿ ಅರ್ಥಕತಿ ಸೆಲ್ಫ್ ಎಜುಕೇಶನ್ ಅಂದ್ರೆ ಈಗ ಆರ್ ಆರ್ ನಂಬರ್ ಮಾತ್ರ ತುಂಬಿದ್ರೆ ಅದೆಷ್ಟು ಹದಿನೆಂಟು ಇಪ್ಪತ್ತ ಇಪ್ಪತ್ತೆರಡು ತಿಳಿದ್ರೆ ತುಂಬಿದ್ರು ಒಟ್ಟ ಅವರ ಎಲ್ಲ ಆಗ್ತದ್ರೆ ನಾಲ್ಕು ನಾಲ್ಕು ವರ್ಷಕ್ಕೆ ಆಗ್ತದ್ರು ಈಗ ಹಂಗಲ್ಲ ಸೆಲ್ಫ್ ಎಜುಕೇಶನ್ ಅಂದ್ರೆ ನೀವ ರೊಕ್ಕ ನೀವ ತಂತಿ ಕಂಬ ಅವಕ್ಕೆಲ್ಲ ರೊಕ್ಕ ಕೊಡ್ಬೇಕು ಹಂಗೆ ಯಾರು ಅರ್ಜಿ ಕೊಟ್ಟರು ನೀವು ನಿಮಗೆ ಗೊತ್ತಾಗದಲ್ಲ ಯಾಕಂದ್ರೆ ನೀವ ಅದು ಬಂದ ಬರ್ಲಿ ಬಿಡ ಕೊಕ್ಕಿ ಹಾಕಿ ನೋಡ್ಯನ ಅಂತ ಹೊಡಿತೀವಿ ಏನು ಆಕತೈತಿ ಅಂದ್ರ ನೀವು ಕೊಡ್ಲಿಲ್ಲ ಅಂದ್ರೆ ನಾವು ಯಾರು ಬಂದ್ ಮಾಡಿಲ್ಲ ನಾವು ಮೋಟ್ರ ಚಾಲು ಮಾಡ್ಕೊಂಡಿ ನಮಗೆ ನೀರು ಬರೋಕತೈತಿ ಅದು ನಮ್ಮ ಅರ್ಜೆಂಟ್ಗೆ ಆದ್ರೆ ನೀವು ಅಧಿಕೃತ ಕೊಡ್ರಿ ಅಂತ ನಮ್ಮ ವಾದ ನಮಗೂ ನಮಗೂ ಏನ್ ಅನುಕೂಲ ಅಂತ ಕೇಳ್ಬಿಡ್ತೀವಿ ಅಧಿಕೃತವಾಗಿ ಆದ್ರೆ ನಮಗೆ ಸರ್ಕಾರ ಸಬ್ಸಿಡಿ ಬರ್ತದೆ ಟಿ ಸಿಗುತ್ತೆ ಅದಕ್ಕೆ ಲೆಕ್ಕ ಸಿಗುತ್ತೆ ಅದಕ್ಕೆ ಸಿಗ್ತಾ ಇಲ್ಲ ನಮಗೂ ಅನುಕೂಲ ಇದೆ ಕಂಪ್ನಿಗೂ ಅನುಕೂಲ ಇದೆ ನಂಬರ್ ತಗೊಂಡ್ರಲ್ಲ ರೈತ ಬಾಂಧವರಿ ಕೆಲವೆಲ್ಲ ಡಿಸ್ಪ್ಯೂಟ್ ಇದೆ ಈಗ ನಮ್ ಎಸ್ಕಾಮ್ ಆಫೀಸಿಗೆ ಸೆಕ್ಷನ್ ಗೆ ಎಡಬ್ಲ್ಯೂ ಆಫೀಸಿಗೆ ಹೋದ್ರೆ ನಂಬರ್ ಕೊಡಕ ನೀವು ಸ್ವಂತ ಮಾಡ್ಕಿರಪ್ಪ ಅಂದ್ಬಿಡ್ತಾನ ಹೌದಲ್ವಾ ನಾನು ಹೇಳಾಕತ್ತೇ ಇವಾಗ ನೀವು ಒಂದು ಸರ್ವಿಸ್ ಕನೆಕ್ಷನ್ ಮುಂಚೆ ಅರ್ಜಿ ಹತ್ತು ಸಾವಿರ ಕಟ್ಟಿದ್ರಲ್ಲ ಆಕ್ರಮ ಅನ್ನೋದು ಬಿಟ್ಬಿಡಿ ಆ ವರ್ಡ್ ಬೇಡ ಆ ವರ್ಡ್ ತಗೊಬಿಡಿ ಬಿಡಿ ಅನ್ನ ಬೇಡ್ರಿ ನೀವು ರೈತರ ಸಕ್ರಮ ಸಕ್ರಮದಿಂದ ನೀವು ಅರ್ಜಿ ನೋಂದಣಿ ಮಾಡ್ರಿ ನೀವು ಅರ್ಜಿ ನೋಂದಣಿ ಮಾಡಿ ಯಾವುದೇ ಸೆಕ್ಷನ್ ಸಬ್ ಡಿವಿಜನ್ ಹೋಗಿ ಅರ್ಜಿ ನೋಂದಣಿ ಮಾಡಿ ಆ ಟಿ ಸಿ ಅಲ್ಲಿ ಸರ್ವಿಸ್ ಕನೆಕ್ಷನ್ ಇತ್ತಂದ್ರೆ ಬರೀ ಡಿಪಾಸಿಟ್ ಬಾಳ ಅಂದ್ರೆ ಒಂಬತ್ತು ಸಾವಿರ ರೂಪಾಯಿ ಬರ್ತೈತಿ ಐದು ಎಚ್ ಪಿಗೆ ಆ ಒಂಬತ್ತು ಸಾವಿರ ಕಟ್ಟಿ ನೀವು ಆರಾಮ್ ನಂಬರ್ ಕೊಡ್ತಾರೆ ಸಪೋಸ್ ಅದು ಓವರ್ ಲೋಡ್ ಇತ್ತಪ್ಪ ಅಂದರೆ ಆ ನೀವು ಅರ ನಂಬರ್ನ ಡಿಪಾಸಿಟಾಗಿ ಕಟ್ಕ್ಯಾರಿ ನಾವು ಓವರ್ಲೋಡ್ ಆಗಿದ್ದನ್ನೇ ನಮ್ಮ ಎಸ್ ಕಮ್ ಆಫೀಸರು ಎಸ್ಟಿಮೇಟ್ ಮಾಡ್ತಾರೆ ಅದನ್ನು ಡಿಪಾರ್ಟ್ಮೆಂಟ್ಲಿ ಮಾಡ್ಕೊಡ್ತೇವೆ ಅನ್ನೋ ಒಂದು ಡಿಸಿಜನ್ ಮಾಡಿದ್ದೇವೆ ಇವಾಗ ಗೊತ್ತಾಯ್ತಾ ಆಮೇಲೆ ಸಪೋಸ್ ಒಂದು ಕಂಬ ಎರಡು ಕಂಬ ಇತ್ತಪ್ಪ ಆ ಟಿ ಸಿಗೆ ಒಂದು ಕಂಬ ಎರಡು ಕಂಬದ್ದು ಸ್ವಂತ ಮಾಡ್ಕೋಬೇಕು ಅದ್ ಒಂದು ಕಂಪ್ ಮೂವತ್ತೈದು ಸಾವಿರ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಬರ್ತೈತಿ ಆಮೇಲೆ ಡಿಪಾಸಿಟ್ ಕಟ್ಕೋಬೇಕು ಅಷ್ಟೇ ಇಷ್ಟು ಕಟ್ಟಿಗೆ ಅಂದರೆ ಆ ಅಕ್ರಮ ಅನ್ನೋದು ಹೋತು ಇವು ಸಕ್ರಮ ಅದಾವ ಈ ಟಿ ಸಿ ಗು ಹೊಂದಾಣಿಕೆ ಅದಾವ ಇನ್ನು ಸಾವಿರಾರು ಕೊಳೆ ಬಾವಿಗಳು ಅದಾವ ಪರಿಕರಗಳು ಬೇಕಾಗಿವೆ ಅಂತ ಹೇಳಿದ್ರ ಮಂತ್ರಿಗಳಿಗೆ ಅರ್ಥ ಮಾಡ್ತಾರ ಸಮ ತೋರಿಸ್ಬಿಡ್ತೀರಿ ಅವ್ರು ಒಪ್ಪೋದಲ್ಲ ಹೇಳಿದ ಅರ್ಥ ಆಯ್ತು ಈಗ ಒಂದ್ ಇಪ್ಪತ್ತೈದು ಕೆವಿಗೆ ಅದ್ರ ಕೆಪಾಸಿಟಿ ಮೂರರಿಂದ ನಾಲ್ಕು ಬೋರ್ ಮೂರ್ ಬೋರ್ ಏಳುವರೆ ಈಗ ನಾಲ್ಕನೇ ಬೋರ್ ಅದಕ್ಕೆ ಅರ್ಜಿ ಕೊಟ್ರೆ ನಿಮಗೆ ಆರ ನಂಬರ್ ಕೊಡಕ್ಕೆ ಬರಲ್ಲ ಅನ್ನೋದು ಒಂದ್ ಪ್ರಶ್ನೆ ನಿಮಗೆ ನಾವೇನ್ ಮಾಡ್ತೇನೆ ಅರ್ಜಿ ಕೊಡ್ರಿ ಅದನ್ನ ಇಪ್ಪತ್ತೈದು ತೆಗೆದ ಅರವತ್ ಮೂರ್ಕೆ ನಾವು ಎಸ್ಟಿಮೇಟ್ ಮಾಡ್ಕೊಂತೀವಿ ನಿಮ್ಮ ನಂಬರ್ ಕೊಡ್ತೇವೆ ನಾವು ಡಿಪಾರ್ಟ್ಮೆಂಟ್ಲಿ ಮಾಡ್ತೇವೆ ಅನ್ನ ಕತೆ ನನಗೆ ಯಾರಿಗೆ ಅರ್ಥ ಆಗತಿ ಮತ್ತೆ ಹೋಗಿ ಏನ್ ಹೇಳ್ತೀರಿ ಹಂಗ ಅವ್ರಿಗೆ ಹಂಗ ಬಂದೆ ಅಂತ ಚೀಪ್ ಇಂಜಿನಿಯರ್ ಮಾತಾಡೋದ್ನೆ ಬೆಳಕೇರಿ ಅವರು ಹತ್ತೊಂಬತ್ ಅಂದ್ರೆ ಐದ್ ಎಚ್ ಪಿ ಗೆ ಅಂದ್ರ ಒಂಬತ್ ಸಾವಿರ ಚಿಲ್ರ ಆಗತ್ತೆ ಒಂಬತ್ ಸಾವಿರ ಚಿಲ್ರ ತುಂಬಿ ಇವತ್ತು ಲೈನ್ ತಗ ನಂದ ಅಂತ ನೀವು ಅರ್ಜಿ ಹೇಳ್ಬೇಕಲ್ಲ ನಾಳೆನೇ ಹೋದ್ರೆ ರೊಕ್ಕ ತುಂಬ್ರಿ ನಿಮ್ದು ಚಲೋ ಆರ್ ಆರ್ ನಂಬರ್ ಅಧಿಕೃತ ನೀ ಲೈನ್ ಹಾಕಬಹುದು ಅಲ್ಲೇ ಆಲ್ರೆಡಿ ನಾಲ್ಕು ಪೀಸಿ ನಾಲ್ಕು ಬೇರೆ ಅದಕ್ಕ ಅದ ಒದಕ್ಕ ನೀವ್ ಅದಕ್ಕೆ ಲೋಡ್ ಆಗಲ್ಲ ಆ ಇಪ್ಪತ್ತೈದರ ತೆಗಿ ಅರವತ್ ಮೂರು ಹಾಕ ಅಂತ ಹೇಳೋಣ ಹಾಕ್ತಾರ ನೀವೊಂದ್ ಸ್ವಲ್ಪ ಗಟ್ಟಿ ಆಟ ನೀವು ಈಜ್ಬಂದ್ ಕೈ ಎತ್ತಿರಿ ನೀವೊಬ್ರು ಇಲ್ಲಿ ಮಟ್ಟ ತುಂಬಿಲ್ಲ ಇದನ್ನ ಹೇಳೇ ಒಂದ್ ಮೂರ್ ತಿಂಗಳು ಆತ ನಾವ್ ಅಲ್ಲಿ ಕೂತಿದ್ವಲ್ಲ இன்னொரு லக்கி அது எஸ்டே ஆறுவரி ஆகத்தி ரொக்கெல்லாம் இவத்த இல்லை நாலேன தம்பி ஒன்னொந்தோட் கடிம மேட் அல்ல அது கம்பிங் யார் கம்ப ஆக்காவேன் அதுக்கு ஒன் இப்ப சவர அந்த அது எட்டு சாத்த அஸ் மினிமம்சி கம்பது எஸ்து வயர் எஸ்து பிரோக்கான அஸ் தும்பா நீங்க கட்டி ஆக அது பிள்ள மொதலிங் இப்ப சார துன்ல தும்பி கம்பெனி ஒன்ற நீங்க சேர் மூவத் சாய் யாக்குவ அந்த டின் அேர இதை லெவென் கேவி அது எல் டினே இரலா அல்ல கொக்கி அல்ல குதர்ச இவனி பர்த்தத்து அதுனா கொடிரி அந்த கேது நான் அவ்னா ஹோகி டிசைட் மாத்தினி அந்த அவரு இன்னு இதற்கு அது அக்கமாத் டசைட் ஆத்தன் நீ மத்த ஒம்பத்தி சார தும்பித ஒன் கம்பத்து ரொக்க கம்ப அதுக்கொந்த டிசி குந்தரக்காம்பா அதுக்கொந்த சார ஒ சாவ ஆ லே டிசி குந்திருத்த அவன் யார் அப்துல்ல நீந்த அஷ்ட் ரொக்க ಇಪ್ಪತ್ ಇಪ್ಪತ್ತೈದು ಸಾವಿರದಾಗ ಆಕತಿ ಅಂದ್ರೆ ಟಿ ಸಿ ಕುಂದರ್ಸಿ ಅದಕ್ಕೆ ಒಂದೂವರೆ ಲಕ್ಷ ಎರಡೂವರೆ ಲಕ್ಷ ರೂಪಾಯಿ ಟಿ ಸಿಗೆ ಗೆ ಎಸ್ಟಿಮೇಟ್ ಮಾಡ್ತಾರ ಈಗ ಅದು ಅದು ಆದ್ರೆ ಆಕತೆ ಎಲ್ಲ ಗೊತ್ತಿಲ್ಲ ಅದನ್ನ ಇವತ್ತು ಬೇಡಿಕೆ ಹೇಳೇವಿ ಕ್ಯಾಬಿನೆಟ್ ಮತ್ತೆ ಮಾಡಕ್ಕೆ ಎಷ್ಟು ದಿವಸ ಪ್ರತಿ ಗುರುವಾರ ಮಾಡ್ತಾರ ಬುಧವಾರ ಇಟ್ಟಾರ ಕ್ಯಾಬಿನೆಟ್ ಅವ್ರ ಮನ್ಸು ಮಾಡಿದ್ರೆ ಇವತ್ತ ಮುಗಿಸ್ಕೊಂಡು ನಾಳೆ ಬುಧವಾರ ಗುರುವಾರ ಮಾಡಿ ಮಾಡಲಿಲ್ಲ ಅಂದ್ರೆ ಮುಂದಿನ ಬುಧವಾರಕ್ಕೆ ಮತ್ತೆ ಕೇಳೋಣಂತ ಒಂದ್ ದಿವಸ ಹೆಚ್ಚಿಕಪ್ಪ ಮುಂದಿನ ಈಗ ಆಲ್ರೆಡಿ ಶುಂಠಿದು ಹಳೆ ಬೆಳೆ ವಿಮೆ ಬೆಳೆ ಪರಿಹಾರ ಇವನ್ನೆಲ್ಲ ಇಟ್ಕಂಡ ನಾಳೆ ಇಪ್ಪತ್ನಾಲ್ಕ ದೊಡ್ಡ ಪ್ರಮಾಣದ ಹೋರಾಟ ಇಟ್ಕೊಂಡದ್ದು